Hey friends, welcome to mycam YouTube channel. ನಮ್ಮ ಮನೆ ಹತ್ತಿರವೇ ಇಲ್ಲಿ ಒಂದು ಸ್ವಲ್ಪ ಕೃಷಿ ಜಾಗ ಉಂಟು, ಸಣ್ಣ ಜಾಗ. ಆದರೆ ನಾವಿದ್ರಲ್ಲಿ ತುಂಬ ವೆರೈಟಿಯಾದ ಗಿಡಗಳನ್ನು ನಟ್ಟಿದ್ದೇವೆ. ಹಾಗೆ ಸ್ವಲ್ಪ ಬೇರೆ ಬೇರೆ ಥರದ ಗಿಡಗಳನ್ನು ನೆಟ್ಟು ಹೇಗೆ ಆಗ್ತದೆ ಅಥವಾ ಬೇರೆ ಬೇರೆ ಹಣ್ಣುಗಳಾಗಿರ್ಬೋದು, ತರಕಾರಿಗಳನ್ನು ಅಥವಾ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ಅದನ್ನೊಂದು ಇವತ್ತು ತೋರಿಸುವ ಪ್ರಯತ್ನ ಮಾಡ್ತೇವೆ. ಹೋಗುವ ನಾವಿಲ್ಲಿ. ಒಂದು ಟಿಶ್ಯೂ ಕಲ್ಚರ್ ಬಾಳೆಯನ್ನು ನಾವು ತಂದು ನೆಟ್ಟಂಥದ್ದು. ಮೊದಲನೇದಾಗಿ ಅದು ಬಾಳೆ ಗೊನೆ ಹಾಕಿದ ಮೇಲೆ ಅದರ ಒಂದು ಪಿಳ್ಳೆ ಬಂದು ಆದಂತಹ ಸಸಿ ಇದು. ಇದರಲ್ಲಿ ಒಳ್ಳೆ ಬಾಳೆ ಆಗಿದೆ, ಬಾಳೆಗೊನೆ ಆಗಿದೆ. ಹಾಗೆ ಇದು ಎರಡನೇದಾಗಿ ಆಗ್ತಾ ಇರುವಂತದ್ದು. ಟಿಶ್ಯೂ ಕಲ್ಚರ್ ಬಾಳೆ ಅಂತೇಳಿ ನಾವೊಂದು ಕೃಷಿ ಮೇಳಕ್ಕೆ ಹೋದಾಗ ಅಲ್ಲಿ ಸಿಕ್ಕಿದ್ದು. ಅಂದ್ರೆ ಬಾಳೆಯ ಒಂದು ಟಿಶ್ಯೂ ಅನ್ನು ಉಪಯೋಗಿಸಿ ಸಸಿ ಮಾಡುವಂತದ್ದು. ಹೀಗೆ ಮಾಡಿದ್ರೆ ಇದಕ್ಕೆ ರೋಗ ಬರೋದು ಕಡಿಮೆ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಅದನ್ನೊಂದು ನಾವು ಟ್ರೈ ಮಾಡ್ಲಿಕ್ಕೆ ಅಂತೇಳಿ ತಂದು ನೆಟ್ಟಂತದ್ದು. ಆದ್ಮೇಲೆ ಇದೊಂದು ಕಸಿ ಲಿಂಬೆ ಸಸಿ. ಕಸಿ ಲಿಂಬೆ ಅಂತ ಹೇಳಿದ್ರೆ ಇದರಲ್ಲಿ ಲಿಂಬೆ ಹುಡಿಯಲ್ಲಿ ಬೀಜ ಇರುವುದಿಲ್ಲ. ಹಾಗೆ ಸ್ವಲ್ಪ ಲಿಂಬೆ ಹುಳಿ ದೊಡ್ಡ ಉಂಟು. ಇಲ್ಲಿ ನೋಡಿದ್ರೆ ಮಿಡಿಯಲ್ ಆಗಿದೆ. ಮತ್ತು ಇದರಲ್ಲಿ ಯಾವಾಗ್ಲೂ ಇರ್ತದೆ ಅಂತ ಹೇಳಿ ಹೇಳ್ತಾರೆ, ಸೀಸನ್ ವೈಸ್ ಅಂತ ಹೇಳಿ ಏನಿಲ್ಲ. ಈಗ ಲಿಂಬೆ ಹುಳಿ ಆಗ್ತಾ ಉಂಟು ಈಗ ಕೂಡ. ಇದಿನ್ನು ಬೆಳಿಬೇಕಷ್ಟೇ. ಇದು ಸಣ್ಣ ಮಿಡಿ, ತುಂಬಾ ದೊಡ್ಡ ಆಗ್ತದೆ ಇದು. ಒಂದು ವರ್ಷದ ಟೈಮಲ್ಲಿ ಆಗಿದೆ ಅದರಲ್ಲಿ ಲಿಂಬೆ ಹುಳಿ ಆಗ್ಲಿಕ್ಕೆ ಶುರುವಾಗಿದೆ. ಮತ್ತೆ ಇದು ಕಸಿ ಚಿಕ್ಕಿನ ಗಿಡ. ಇದು ಕೂಡ ಇದನ್ನ ನಾವು ಒಟ್ಟಿಗೆ ನೆಟ್ಟ
ಒಟ್ಟಿಗೆ.
ಇದೆರಡನ್ನು ನಾವು ಒಟ್ಟಿಗೆ ತಂದು ನೆಟ್ಟಂತದ್ದು ಇಲ್ಲಿ. ಇದರಲ್ಲಿ ಕೂಡ ಕಳೆದ ವರ್ಷ ಸ್ವಲ್ಪ ಕಡಿಮೆ ಆದದ್ದು, ಈ ವರ್ಷ ಸ್ವಲ್ಪ ಜಾಸ್ತಿ ಇರುವ ಹಾಗೆ ಕಾಣ್ತದೆ. ಇದು ರಜೆ ಲೇಟ್ ಆಯ್ತಲ್ಲ ಅಪ್ಪಾಗ.
2 ವರ್ಷ ಆಯ್ತು.
ಚಿಕ್ಕು ಆಗ್ಲಿಕ್ಕೆ ಶುರುವಾಗುವಾಗ 2 ವರ್ಷ ಆಗಿದೆ. ಹಾಗಂತ ಹೇಳಿ ಶುರುವಿಗೆ ಆಗುವಾಗ ಸ್ವಲ್ಪ ಕಡಿಮೆ ಆದದ್ದು, ಇನ್ನಿನ್ನು ಜಾಸ್ತಿ ಆಗ್ತಾ ಹೋಗ್ಬೋದು. ಹಾಗೆ ಇದು ರೀಸೆಂಟ್ಲಿ ತಂದು ನೆಟ್ಟಂತ ಒಂದು ಕಸಿ ಪೇರಳೆಯ ಗಿಡ. ಇದರಲ್ಲಿ ತರುವಾಗಲೇ ಒಂದು ಕಾಯಿ ಇತ್ತು. ಹಾಗೆ ಮೇ ಬಿ ಒಂದು ಬರುವ ವರ್ಷದಿಂದ ಆಗ್ಲಿಕ್ಕೆ ಶುರು ಆಗ್ಬೋದು ಇದರಲ್ಲಿ. ಇದು ನೆಟ್ಟೊಂದು 6 ತಿಂಗಳಾಗ್ಲಿಲ್ಲ, ತುಂಬಾ ಹೊಸತಾಗಿ ನೆಟ್ಟಂತ ಗಿಡ ಇದು. ಇದು ನುಗ್ಗೆ ಸಸಿ, ಕಸಿ ನುಗ್ಗೆ ಗಿಡ ಇದು. ನಾವು ರೀಸೆಂಟ್ಲಿ ಒಂದು ಸುಮಾರು 10ರಿಂದ 12 ನುಗ್ಗೆ ಗಿಡವನ್ನು ತಂದು ಹಾಕ್ಲಿಕ್ಕೆ ನೋಡಿದ್ದೇವೆ. ನುಗ್ಗೆ ಒಂದು ಬೇಗ ಬೆಳೆಯುವಂತಹ ಗಿಡ, ಹಾಗೆ ಬೇಗ ಈಲ್ಡ್ ಕೊಡ್ಬೋದು ಅಂತೇಳಿ ಕೂಡ ಹೇಳ್ತಾರೆ. ನುಗ್ಗೆನ ಒಂದು ಕಮರ್ಷಿಯಲ್ ಬೆಳೆಯಾಗಿ ಕೂಡ ಮಾಡ್ಬೋದು. ನುಗ್ಗೆಗೆ ಒಳ್ಳೆ ರೇಟ್ ಕೂಡ ಉಂಟು. ಸ್ವಲ್ಪ ಜಾಗ ಇದ್ರೆ ತುಂಬಾ ನುಗ್ಗೆ ಗಿಡಗಳನ್ನು, ಕಸಿ ನುಗ್ಗೆ ಸಸಿಯನ್ನು ಹಾಕಿ ಕಮರ್ಷಿಯಲ್ ಕ್ರಾಪ್ ಆಗಿ ಇದನ್ನು ಕಮರ್ಷಿಯಲ್ ಬೆಳೆಯಾಗಿ ಬಳಸಿಕೊಳ್ಬೋದು. ಮತ್ತೆ ಇದು ಒಂದು ಜಂಬು ನೇರಳೆ ಸಸಿ. ಇದು ಕೆಂಪು ಬಣ್ಣದ್ದು.
ಇದನ್ನು ಕೂಡ ಹಾಗೆ ನಾವು ಈ ಲಿಂಬೆ ಹುಳಿ ಮತ್ತು ಚಿಕ್ಕಿನ ಸಸಿ ತಂದ ಟೈಮಲ್ಲಿ ತಂದಂತದ್ದು. ಇದು ಗಿಡ ಒಳ್ಳೆ ಬೆಳೆದು ಸ್ವಲ್ಪ ದೊಡ್ಡಾಗಿದೆ. ಇದರಲ್ಲಿ ಆಗ್ಲಿಕ್ಕೆ ಶುರುವಾಗಿ 2 ವರ್ಷ ಕಳೆಯಿತು. ಇದು 2 ಮಾವಿನ ಸಸಿ ಹಾಕಿದ್ದು. ಒಂದು ಮಲ್ಲಿಕೆ ಮತ್ತೊಂದು ಬೆಂಗನಪಲ್ಲಿ ಅಂತ ಹೇಳಿ ಕಾಣ್ತದೆ. ಬಟ್ ಇದರಲ್ಲಿ ಇನ್ನೂ ಕೂಡ ಆಗ್ಲಿಕ್ಕೆ ಶುರುವಾಗ್ಲಿಲ್ಲ. ಈ ಸಸಿಯಲ್ಲಿ ಕಳೆದ ವರ್ಷ ಅಥವಾ I think ಈ ವರ್ಷ ಅಲ್ಲ, ಈ ವರ್ಷ ಇದರಲ್ಲಿ ಹೂವಾಗಿತ್ತು, ಆದ್ರೆ ಹೂ ನಿಲ್ಲಿಲ್ಲ.
ಮೊನ್ನೆ.
ಮೇ ಬಿ ನೆಕ್ಸ್ಟ್ ವರ್ಷದಿಂದ ಇದರಲ್ಲಿ ಆಗ್ಲಿಕ್ಕೆ ಶುರುವಾಗಬಹುದು. ಇದೆರಡು ಕೂಡ ಕಸಿ ಮಾವಿನ ಸಸಿ. ಹಾಗೆ ಇದು ಇನ್ನೊಂದು ಕಾಣುವಂಥದ್ದು, ಇದು ಬಿಳಿ ಜಂಬು ನೇರಳೆ ಅಥವಾ ಇದರಲ್ಲಿ ಕೂಡ ಆಗ್ತದೆ. ಇದರಲ್ಲಿ ಆಗ್ಲಿಕ್ಕೆ ಶುರುವಾಗಿ 2 ವರ್ಷ ಆಗಿದೆ. ಇದರಲ್ಲಿ ಬೇಗ ಹಿಡಿಲಿಕ್ಕೆ ಶುರುವಾಗಿದೆ. ಇದು ಕಸಿ ಅಲ್ಲ, ಇದು ಮಾಮೂಲಿ ಅಥವಾ ಊರಿನ ಒಂದು ನುಗ್ಗೆ ಸಸಿ. ಇದರಲ್ಲಿ ಮಾತ್ರ ನುಗ್ಗೆ ಆಗ್ಲಿಲ್ಲ ಇನ್ನು ಕೂಡ. ಹೂ ಆಗ್ತದೆ, ಆದ್ರೆ ಹೂ ನಿಲ್ಲೋದಿಲ್ಲ. ಅದು ಎಂತ ಸಮಸ್ಯೆ ಅಂತ ಹೇಳಿ ಗೊತ್ತಿಲ್ಲ. ಇನ್ ಕೇಸ್ ಯಾರಿಗಾದ್ರೂ ಇದರ ಬಗ್ಗೆ ಏನಾದ್ರೂ ಐಡಿಯಾ ಇದ್ರೆ ಖಂಡಿತ ಕಮೆಂಟ್ ಮಾಡ್ಬೋದು. ಇದು ದಾಳಿಂಬೆ ಸಸಿ. ನಮಗಿಲ್ಲಿ ಕೃಷಿ ಭವನದಲ್ಲಿ ತಕೊಂಡಂತ ಸಸಿ ಇದು. ಇದರಲ್ಲಿ ಕೂಡ ಹಾಗೆ ಕಳೆದ ವರ್ಷ ಹಾಗೆ ಈ ವರ್ಷ ಹೂವಾಗಿದೆ, ಮಿಡಿ ಕೂಡ ಆಗಿದೆ, ಆದ್ರೆ ಅದು ನಿಲ್ಲಿಲ್ಲ. ಅದು ಕೂಡ ಹಾಗೆ ಎಂತ ರೀಸನ್ ಅಂತೇಳಿ ಗೊತ್ತಿಲ್ಲ. ಮೇ ಬಿ ಗಿಡ ಸಣ್ಣಾಗಿ ನಿಲ್ತಾ ಇಲ್ವಾ ಅಥವಾ ಬೇರೆ ಏನಾದ್ರೂ ಮಣ್ಣಿನ ಸಮಸ್ಯೆ ಅಂತೇಳಿ ಗೊತ್ತಿಲ್ಲ. ಹಾಗೆ ಇನ್ನು ಕೆಲವು ವೆರೈಟಿಯಾದ ಬಾಳೆ ಉಂಟು ಇಲ್ಲಿ. ಅಲ್ಲೆಲ್ಲ ಕೆಲವು ನೇಂದ್ರ ಬಾಳೆ ಉಂಟು. ಇದು ಕರ್ಪೂರ ಕದಳಿ ಅಂತ ಹೇಳಿ ಸ್ವಲ್ಪ ಬೇರೆ ಬೇರೆ ವೆರೈಟಿಯ ಬಾಳೆ ಉಂಟು ಇಲ್ಲಿ. ಮತ್ತೆ ಇದು ರಂಬುಟಾನ್ ಸಸಿ. ಇದನ್ನು ನೆಟ್ಟು ಒಂದು 2 ವರ್ಷ ಆಗ್ಲಿಕ್ಕೆ ಆಯ್ತು. ಮೇ ಬಿ ನೆಕ್ಸ್ಟ್ ವರ್ಷಕ್ಕಾಗುವಾಗ ಇದರಲ್ಲಿ ಕಾಯಿ ಆಗ್ಬಹುದು. ಸಸಿ ತುಂಬಾ ಚೆನ್ನಾಗಿ ಬೆಳೆದಿದೆ, ಬೆಳವಣಿಗೆಲ್ಲ ಒಳ್ಳೆದುಂಟು ಈ ಸಸಿಯದ್ದು. ಇದು ಕಸಿ ಹಲಸಿನ ಗಿಡ. ಇದನ್ನು ನೆಟ್ಟು ಒಂದು 6ರಿಂದ 8 ತಿಂಗಳು ಅಥವಾ 1 ವರ್ಷ ಮ್ಯಾಕ್ಸಿಮಮ್ ಆಗ್ಲಿಕ್ಕೆ ಆಯ್ತು ಅಷ್ಟೇ. ಇದು ಕೂಡ ಹಾಗೆ ರೀಸೆಂಟ್ಲಿ ನೆಟ್ಟಂತದ್ದು. ಇದರೊಟ್ಟಿಗೆ ಇನ್ನೊಂದು ಹಲಸಿನ ಗಿಡ ಕೂಡ ಉಂಟು. ಸೊ ಅದನ್ನು ಕೂಡ ಇದು ನೆಟ್ಟಿದ್ದೇವೆ. ಎರಡು ಬೇರೆ ಬೇರೆ ವೆರೈಟಿ ಮಾತ್ರ. ಇದು ಸ್ವಲ್ಪ ಸಣ್ಣ ಆಗುವಂತ ಮರ ಅಂತೆ. ಇದು ನಾನಾಗ ಹೇಳಿದ ಹಾಗೆ ನಾವು ನುಗ್ಗೆ ಗಿಡಗಳನ್ನು ಬೇರೆ ಬೇರೆ ಇದು ಸುಮಾರು ನುಗ್ಗೆ ಗಿಡಗಳನ್ನು ತಂದು ಹಾಕಿದ್ದೇವೆ ಅಂತ ಹೇಳಿದ್ರಲ್ಲಿ ಇದ್ದದ್ರಲ್ಲಿ ಇದು ಒಂದು ಒಳ್ಳೆ ಬೆಳವಣಿಗೆ ಆದಂತಹ ಸಸಿ ಇದು. ಇದು ಒಂದು 6ರಿಂದ 8 ತಿಂಗಳಾಗಿರ್ಬೋದೇನ. ಈ ಸಸಿಗೆ ಒಳ್ಳೆ ಬೆಳವಣಿಗೆ ಉಂಟು. ಉಳ್ದದೆಲ್ಲ ಇದರ ಲೆವೆಲಿಗೆ ಆಗ್ಲಿಲ್ಲ, ಬಟ್ ಅದು ಸಹ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾ ಉಂಟು. ಹಾಗೆ ನಾವು ಸ್ವಲ್ಪ ತರಕಾರಿ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಈಗ ನೀವು ನೋಡ್ಬೋದು, ಇದು ಬೆಂಡೆ ಗಿಡ. ಕೆಲವು ಬೆಂಡೆ ಗಿಡಗಳನ್ನು ಹಾಕಿದ್ದೇವೆ ನಾವಿಲ್ಲಿ. ಒಂದು 8ರಿಂದ 10 ಬೆಂಡೆ ಸಸಿಯನ್ನು ಕೂಡ ಹಾಕಿದ್ದೇವೆ. ಇದು jeegujje ಅಥವಾ ದೀವಿ ಹಲಸು ಅಂತೇಳಿ ಹೇಳ್ತಾರೆ. ಇದು ಕಸಿ ಸಸಿ ಅಲ್ಲ, ಊರಿನ ಸಸಿಯೇ. ಆದ್ರೆ ಇದನ್ನು ನೆಟ್ಟ ಒಂದು 3 ವರ್ಷದಲ್ಲಿ ಇದು ನಮಗೆ ಆಗ್ಲಿಕ್ಕೆ ಶುರುವಾಗಿದೆ.
3 ವರ್ಷದಲ್ಲೇ ಆಯ್ತಲ್ಲ ಇದೆಲ್ಲ?
ಅಲ್ಲ, 2 ವರ್ಷ ಆಯ್ತು.
ಹಾ ಹಾ, ಅದೇ ಇದು ನಮಗೆ 2 ವರ್ಷದಲ್ಲೇ ಆಗಿದೆ. ಹಾಗಾಗಿ ಎಲ್ಲ ತರಕಾರಿ ಅಥವಾ ಗಿಡಗಳು ಕಸಿ ಆಗ್ಬೇಕಂತ ಹೇಳಿಲ್ಲ, ಊರಿನ ಗಿಡಗಳು ಕೂಡ ಕೆಲವೊಂದ್ಸತಿ ಬೇಗ ಇದು ಫಸಲು ಕೊಡ್ತದೆ. ನೀವೀಗ ನೋಡ್ಬೋದು ಇದ್ರಲ್ಲಿ ಇಲ್ಲಿ ಒಂದು ದೀವಿ ಹಲಸು ಆಗಿದೆ. ನಾವೀಗ ಇದನ್ನು ಕೊಯ್ಯುವ. ಬೆಳೆದಿದೆ ಇದೀಗ ಒಳ್ಳೆ. ಇದರಲ್ಲಿ ಈಗ ಒಂದು 5ರಿಂದ 6 jeegujje ಉಂಟು. ಹಾಗೆ ಮತ್ತೆ ಇದು ಬದನೆ ಸಸಿ ಸ್ವಲ್ಪ, ಇದು ಉದ್ದ ಬದನೆ, ಸ್ವಲ್ಪ ಬದನೆ ಕೂಡ ಆಗಿದೆ ಇದರಲ್ಲಿ. ನಾನು ಹಾಗೆ ಹೇಳಿದಾಗೆ ಕೆಲವು ನುಗ್ಗೆ ಗಿಡಗಳು ಇಲ್ಲೆಲ್ಲ ಉಂಟು. ಒಂದು ಇದು ಇದಾಗಿರ್ಬೋದು ಅಥವಾ ಆಚೆ ಕೂಡ ಒಂದು ಉಂಟು. ಹಾಗೆ ಇದು ಒಂದು ಊರಿನ ಲಿಂಬೆ ಸಸಿ, ಇದ್ರಲ್ಲಿ ಇನ್ನೂ ಕೂಡ ಆಗ್ಲಿಲ್ಲ, ಆಗ್ಬೇಕಷ್ಟೇ. ಇದೊಂದು 3 ವರ್ಷ ಆಗ್ಲಿಕ್ಕೆ ಆಯ್ತು. ಇದು ಒಂದು ನಮ್ಮ garden. ಇಲ್ಲಿ ಕೂಡ ಹಾಗೆ ಸ್ವಲ್ಪ ಕೆಲವು ವೆರೈಟಿಯ ಹೂವಿನ ಗಿಡಗಳುಂಟು. ಬೇರೆ ಬೇರೆ ಕಡೆಯಿಂದ ಅಮ್ಮ ತಂದು ನೆಟ್ಟಂತದ್ದು ಇದೆಲ್ಲ. ಮತ್ತೆ ಇಲ್ಲೆಲ್ಲ ಸ್ವಲ್ಪ ಜಾಗ ಉಂಟು, ಹಾಗೆ ಇಲ್ಲೆಲ್ಲ ಸ್ವಲ್ಪ ಅನಾನಸಿನ ಗಿಡಗಳನ್ನು ಹಾಕಿದ್ದೇವೆ. ನಾವಿದನ್ನು ಅನಾನಸ್ ಅಥವಾ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಪರಂಗಿ ಚಕ್ಕೆ ಅಂತ ಹೇಳ್ತೇವೆ. ಹಾಗೆ ಇಲ್ಲಿ ಕೂಡ ಉಂಟು ಸ್ವಲ್ಪ ಇಲ್ಲಿ, ಹಾಗೆ ಸೈಡ್ ಸೈಡ್ ಅಲ್ಲೆಲ್ಲ ಎಲ್ಲಿ ಜಾಗ ಉಂಟು ಆ ಕಡೆ ಎಲ್ಲ ಕಡೆ ಸಹ ಇದನ್ನು ಹಾಕಿದ್ದೇವೆ ಸ್ವಲ್ಪ. ಇದು ಈಗ ನಾವು ರೀಸೆಂಟ್ಲಿ ಕೊಯ್ದಂತ ಒಂದು ಅನಾನಸ್ ಇದು. ಮೇ ಬಿ ಇದು ನಾವು ಕೊಯ್ದದ್ರಲ್ಲಿ ಸಣ್ಣದಿದು, ಇದಕ್ಕಿಂತ ಸ್ವಲ್ಪ ದೊಡ್ಡದೇ ಆಗ್ತದೆ ಎಲ್ಲ ಕೂಡ. ಇದಿಷ್ಟು ಒಂದು ನಮ್ಮ ಒಂದು ಸಣ್ಣ ಕೃಷಿ ಜಾಗದಲ್ಲಿ ಬೇರೆ ಬೇರೆ ವೆರೈಟಿ ಗಿಡಗಳನ್ನು ನಾವು ಹೇಗೆ ಬೆಳಿಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ ಅಂತ ಹೇಳಿ ಒಂದು ತೋರಿಸುವ ಪ್ರಯತ್ನ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.